ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡ್ರಿ, ಇಲ್ಲೇ ಜವಳಿನಿ ಫಾಲ್ಸಿಗೆ ಹೊಂಟೇವಿ ಎಲ್ಲಾರು ಕೂಡಿ. ನೋಡ್ರಿ, ಇದೊಂದು ಬೈಕ್ ಐತಿ KTM. ಇದನ್ನ ಒಂದು ರೆಡಿ ಆಗೈತಿ ಈಗ. ಎಲ್ಲ ಸ್ವಚ್ಛ ತೊಳ್ಕೊಂಡು ಬಿಟ್ಟೇವಿ. ಮತ್ತು ಆಮೇಲೆ ಹೆಲ್ಮೆಟ್ ಇಟ್ಕೊಂಡಿವಿ ಸೇಫ್ಟಿಗೆ, ಜಾಕೆಟ್ ಹಾಕೊಂಡಿವಿ, ಬೂಟ್ ಹಾಕೊಂಡಿವಿ. ಮತ್ತು ರೆಡಿ ಆಗ್ಯಾವ ಎಲ್ಲಾರು. ನೋಡ್ರಿ ಇಲ್ಲೇ ಇವರು, ಹಾಂ, ಇವರು ಬರಾಕತ್ತಾರ, ಇವರು ಬರಾಕತ್ತಾರ.
ನಾವು ರೆಡಿ ಆಗ್ಯಾವ್ರಿಪ್ಪ. ಅಧ್ಯಕ್ಷರಿ ರೆಡಿ ಆಗಿವ್ ನೋಡ್ರಿ.
ನಾನು ಬರಾಕತ್ತೇನೆ.
ಇವ್ರದ್ದು ಒಂದು ಹೆಲ್ಮೆಟ್ ಐತಿ. ನೀವು ಒಬ್ಬ ಅದಾನ.
ಇನ್ನು ಇಬ್ರು ಜನ ಬರಾತಾರಲ್ಲಿ ಅದಾರ.
ಹಾಂ, ಇನ್ನೂ ಇಬ್ರು ಬರಾಕತ್ತಾರ, ಅವರು ರೆಡಿ ಆಗತ್ತಾರ. ನೋಡ್ರಿ, ನಮ್ಮ ಗಾಡಿಗಳು ಎಲ್ಲ ರೆಡಿ ಆಗ್ಯಾವ. ಬೈಕ್ನಾಗ ಹೊಂಟೇವಿ. ನೋಡ್ರಿ ಬೈಕ್, ಇದೊಂದು ಬೈಕ್. ಒಂದು ಎಷ್ಟು ಕಿಲೋಮೀಟರ್ ಆಗ್ಬೋದು ಇದು ಹೋಗುದು?
ಒಂದ್ ಮಿನಿಮಮ್ ಒಂದ್ ಹೋಗೋದು ಒಂದ್ 120 ಕಿಲೋಮೀಟರ್ ಆಕೈತಿ.
ಹಾಂ,
ಅಪ್ ಅಂಡ್ ಡೌನ್ ಹಿಡೀನಿ 250 ಕಿಲೋಮೀಟರ್.
ನಡ್ರಿ ಹಂಗಾರ ಹೋಗುಣ ಬರ್ರಿ.
ಹೋಗೋಣ.
ಫ್ರೆಂಡ್ಸ್, ಬಂದೇವಿ ಈಗ. ಎಲ್ಲದೇವ ಅಂದ್ರೆ ಜಾಂಬೋಟಿ. ಜಾಂಬೋಟಿ ಅಂತ ಹೇಳಿ ಇನ್ನೂ 11 ಕಿಲೋಮೀಟರ್ ಐತಿ. ಈಗ ಸ್ವಲ್ಪ ವೇಟ್ ಮಾಡಾಕತ್ತೀವಿ. ಅವ್ರು ಹಿಂದೆ ಉಳ್ದಾರ. ಇನ್ನೊಂದು ಗಾಡಿ ಸ್ಕೂಟಿ. ಇದಕ್ಕೆ ಫುಲ್ ಪೆಟ್ರೋಲ್ ಮಾಡ್ಸೀವಿ, 1100 ರೂಪಾಯಿ ಮಟ್ಟ ಫುಲ್ ಮಾಡ್ಸೀವಿ. ಅದ್ರ ಪಾಯಿಂಟ್ ಒಂದ ಖಾಲಿ ಆಗೈತಿ ಈ ಗಾಡಿದ, R15.
ಹಾ.
ಬರ್ರಿ ಇಲ್ಲಿ. ಇದು ಡ್ಯೂಕ್ ಐತಲ್ಲ, KTM Duke. ಏನಾಗೈತಿ, 250 cc ಇದು. ಇದಕ್ಕೆ 900 ರೂಪಾಯಿ ಹಾಕೈತಿ. ಏ, 1000ದಲ್ಲ?
ಹಾ, 1000.
ಹಾಂ, 1000 ಹಾಕೈತಿ. ಇನ್ನೂ 100 ರೂಪಾಯಿ ಹಾಕಿದ್ರೆ ಫುಲ್ ಆಕೈತಿ ಇದು. ಇದ್ರದ್ದು ಏನಾಗೈತಿ, ಇಲ್ಲಿ ಮಟ ಬರೋ ಮಟ ಅಂದ್ರ 2 ಪಾಯಿಂಟ್ ಖಾಲಿ ಆಗೈತಿ ಇದ್ರದ್ದು.
ಇಲ್ಲ, ಮೂರ.
ಮೂರ್ ಆಗ್ಯಾವ.
ಹಾ,
ಹಾ, 3 ಪಾಯಿಂಟ್ ಖಾಲಿ ಆಗೈತಿ ಇದ್ರದ್ದು.
ನಾವು ಆರನ ಪೈನ ಬೆಸ್ಟ್ ನಮ್ಗೆ.
ಏನ್ ಮಾಡೀವಿ, ಇದ್ರದ್ದು ಒಂದ ಪಾಯಿಂಟ್ ಖಾಲಿ ಆಗೈತಿ R15. ಇದ್ರದ್ದು 3 ಪಾಯಿಂಟ್ ಖಾಲಿ ಆಗ್ಯಾವ. ಏನ್ ಮಾಡ್ತೀರಿ? ಮುಕಳಿ ಹರಿಯಾತೈತಿಲ್ಲ ನಮ್ದು ಪೆಟ್ರೋಲ್ ಹಾಕ್ಸಿ ಇದಕ್ಕೆ.
ಏನಾಗೈತಂದ್ರ ಅಲ್ಲಿ ಹೈವೇದಾಗ ಒಂದು ಗಾಡಿ ಹೊಂಟಿತ್ರಿಪ್ಪ, ಅದು KTM 390. ಅವ ಹಂಗ ಹಗರ್ಕ ಆರಾಮ್ ಹೊಂಟಿದ್ದಾರಿಪ್ಪ. ಏನಾಗ್ಬಿಡ್ತ ತಡ್ರಿಪ್ಪ ಅಂಥೇಳಿ ನಾವು ಅವ್ನು ಬಂದ್ವಿ, ಅವ್ನ ಹಿಂದೆ ಬಂದ್ವಿ. ಬಂದ್ಮೇಲೆ ತಡಿ ಇವಂಗು ಹುರುಪ್ ಎಬ್ಸಿನ ಅಂತೇಳಿ ಭೌ ಅಂತೇಳಿ ಬಂದ್ವಿ. ಅವ್ನು ಚೇಜಿಂಗ್ ಮಾಡಕ್ಕೆ ಹೋಗಿ ನಮ್ದು ಒಂದು ಪಾಯಿಂಟ್ ಖಾಲಿ ಆಗ್ಬಿಡ್ತು. ಅವ್ನು 390 ಅವ ಆರಾಮಂತ ಬರಾತಿದ್ದ.
ಬರ್ರ ಅಂತ ಹೋದ.
ನಾವು ಎಬ್ಸಿ ಬಿಟ್ಟು ಹುರುಪ ಭೌ ಅಂತೇಳಿ ಬಂದ್ವಿ. ಒಂದು 10 ಕಿಲೋಮೀಟ್ರ್ ಮಟ ಅವ ಬಂದ, ಅವ ಭೌ ಅಂತೇಳಿ ಹೋಗ್ಬಿಟ್ಟ.
ಸಣ್ಣ ಪಿರಿ
ಅವ್ನ್ ಚೇಂಜ್ ಮಾಡಕ್ ಹೋಗಿ ಒಂದು ಪಾಯಿಂಟ್ ಖಾಲಿ ಮಾಡ್ಕೊಂಡು ಬಂದ್ವಿ.
ಸಣ್ಣ ಪಿರಿ ಹೋಗ್ಬಿಟ್ಟ.
ಅವ ಸಣ್ಣ ಪಿರಿರಿ ಅಂತ ಹೋಗ್ಬಿಟ್ಟಾವ. ಏನ್ ಮಾಡ್ತೀರಿ? ಅಂದ್ರ ಬಂದ್ರ ಇವರು ಬಂದ್ರ ಇವ್ರು ಎಷ್ಟು ಪಾಯಿಂಟ್ ಖಾಲಿ ಮಾಡ್ಕೊಂಡಾರೇನ ನಮ್ಮನ್ನ ಚೇಂಜ್ ಮಾಡಕ್ ಹೋಗಿ.
ಮಾರ ತಮಾಷೆ ಹೋಗ್ಬಿಡ್ತೀರಲ್ಲ, ನಾವು ಎಷ್ಟು ಚಂದ ಬರಾತವಲ್ಲಿ ಹಗರ್ಕ.
ನಿಮ್ಮ ಎಷ್ಟು ಪಾಯಿಂಟ್ ಖಾಲಿ ಆಗ್ಯಾವಪ್ಪ ಪೆಟ್ರೋಲ್ದು?
ನಮ್ಮ ಇನ್ನೂ ಐತಿ, ಧಾರವಾಡಿಗೆ ಹೋಗಿ ಆರಾಮ್ ಮುಟ್ಟತಾವ ನೋಡ.
ಹಾ ಹಾ
ಐತಿ, ಆರಾಮ ಐತಿ. ನಮ್ ಪೆಟ್ರೋಲ್ ಭಾಳ ಐತ್ರಿ ನಮ್ ಕಡೆ.
ನಮ್ದು ಪೆಟ್ರೋಲ್ ಪಂಪ್ ಆಯ್ತು.
ಒಂದ ಪೆಟ್ರೋಲ್ ಬಾವಿನ ಐತ್ರಿ ನಮ್ದು.
ಎಷ್ಟು ಬರಾತೀರಿ, ಎಲ್ಲಿ ಹೋಗ್ಬೇಕದ್ ಪೆಟ್ರೋಲ್?
ಅದ್ ಬರಾತಿದ್ದ ಅಷ್ಟ ಬರಾತೈತಿ, ಎಷ್ಟ್ ಬರ್ಬೇಕು ಇನ್ನು?
ಆ ಗಾಡಿನೂ ಹಗರ್ಕ ಐತಿ ಅದ.
ಒಟ್ ಮಸ್ತ್ ಪಾ. ಇದೊಂದು ಲುಕ್ಕಿಗೆ, ಇದು ಒಂದ್ ಲುಕ್ ಆತ, ಇದು ಮೈಲೇಜ್ ಆತ, ಅದು ಒಂದು ಅಡ್ಡಾಡಕ ಆತ.
ಇದು ಲುಕ್ನು ಐತಿ, ಮೈಲೇಜ್ನು ಐತಿ, ಏಕ್ ನಂಬರ್ ಗಾಡಿ ಐತಿ.
ಹಾ.
ಅದ್ ಐತಲ್ಲ, ಇದು ಐತಲ್ರಿ, ಲುಕ್ಕಿಗೆ ಅಷ್ಟ ಮೈಲೇಜಿಗೆ ಮುಕ್ಕಳ ಹರಿದೋಕೈತಿ.
ಅದ
ಇದು ಐತಿ ಒಂದ್ ರೇಂಜಿಗೆ ಐತಿ ನೋಡ್ರಿ. ಹುಡುಗ್ಯಾರ ಹೊಡ್ಯೋದು ಗಾಡಿ, ಹುಡುಗರು ಹೊಡ್ಯೋದು.
ಮೋಯ ಮೋಯ್ ಮೋಯ ಮೋಯ್ ಮೋಯ ಮೋಯ್. ಫ್ರೆಂಡ್ಸ್ ನೋಡ್ರಿ, ಅಂತೂ ಇಂತೂ ನಮಗೆ ಫಾಲ್ಸ್ ಬೋರ್ಡ್ ಸಿಕ್ಕೈತಿ, ಆದ್ರ ಫಾಲ್ಸ್ ಸಿಕ್ಕಿಲ್ಲ ಇನ್ನು. ಏನಾಗೈತಂದ್ರ ಫಾಲ್ಸ್ ಐತಿ, ಎರಡು ಅದಾವಂತ ಇಲ್ಲೇ, ಎರಡು ಫಾಲ್ಸ್. ಒಂದು 8.5 ಕಿಲೋಮೀಟ್ರ್ ನಡ್ಕೊಂತ ಹೋಗ್ಬೇಕಂತ ಗಾಡಿ ಹಚ್ಚಿ, ಇನ್ನೊಂದು 3.5 ಕಿಲೋಮೀಟ್ರ್ ನಡ್ಕೊಂತ ಹೋಗ್ಬೇಕಂತ ಗಾಡಿ ಹಚ್ಚಿ. ಆದ್ರೆ 3.5 ಕಿಲೋಮೀಟ್ರ್ ಇದ್ದಿದ್ದು ಸಣ್ಣದೈತಿ, ಅದು ಒಳಗೆ ಬಿಡ್ತಾರಿಲ್ವೋ ಅಂತೇಳಿ ಗೊತ್ತಿಲ್ಲ. ಇಲ್ಲಿ ಒಬ್ರು ಅಣ್ಣಾರು ಹೊಂಟಿದ್ರೆ ನಾವು ಕೇಳಿದ್ವಿ, ಅದು ಡೌಟ್ ಅಂತ ಬಿಡೋದು ಒಳಗೆ. ಅದ್ರ ಸಲುವಾಗಿ 8.5 ಕಿಲೋಮೀಟ್ರ್ ಅಂದ್ರೆ ಬಂದ ಮಾಡ್ಯಾರಂತ ಅದ ಬಿಡುದ. ಈಗ ಏನು ಮಾಡೋದು ಫ್ರೆಂಡ್ಸ್, ಸುಮ್ಮನೆ ವಾಪಸ್ ಸೀದಾ ನಮ್ಮ ಊರಿಗೆ ಬರೋಣ. ನೋಡ್ರಿ, ಹೇಳ್ರಪ್ಪ ಎಲ್ಲಾರು.
ಫ್ರೆಂಡ್ಸ್.
ಸಾಕಾತ್ರಿ. ಹಾ, ಸ್ಕೂಟಿ ಒಳಗ್ ಕುಂತ್ ಕುಂತ್ ಚಡ್ಡಿ ಹರಿದೋತ, ಫಾಲ್ಸ್ ಏನ ಬಂದೈತಂತ. ಇರ್ಲಿ, ಏನ್ ಮಾಡಕ್ ಆಗುಲ್ಲ.
ಏನು ಹೇಳುದಲ್ಲ, ನಾ ಮನಿಗೆ ಹೋಗುದೀಗ.
ಏನ್ ಮಾಡಕ್ ಬರಂಗಿಲ್ಲ ಈಗ.
ಮೋಯೆ ಮೋಯೆ.
ಮೋಯೆ ಮೋಯೆ ಆತ, ಮೋಯೆ ಮೋಯೆ.
ಮೋಯೆ
ಮೋಯ ಮೋಯ್ ಮೋಯ ಮೋಯ್.
ಮೋಯೆ ಮೋಯೆ.
ಮೋಯ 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 ಮೋಯ.
ನಡ್ರಿ ಈಗ ಊಟ ಮಾಡಿ ಮಕ್ಕಳು ಮನೆಗೆ ಹೋಗಿ.
ನೋಡ್ರಿ ಫ್ರೆಂಡ್ಸ್, ಅದ್ರ ಫಾಲ್ಸಿಂದ ನೀರ್ ಹರಿದು ಹೋಗುದು ಒಂದು ಹಳ್ಳ ಐತಿ ಇಲ್ಲಿ. ಹಳ್ಳದಾಗ ನೀರಿಲ್ಲ, ಇನ್ನು ಫಾಲ್ಸ್ದಾಗ ಎಲ್ಲಿರ್ತೈತಿ ನೀರು? ಹೌದಿಲ್ಪ?
ಹಾ, ಬರಬ್ಬರಿ ಹೇಳಿದಿ. ಮನಿಗೆ ಹೋಗು ನಡಿ.
ನೋಡಿ ಏನಾತ್ಪಾ ನೋಡಿಲ್ಲೇ.
ನಡಿ, ಮನಿ ಹೋಗೋಣ ನಡಿ, ಬಂದ್ ಮಾಡಿ ಅದ ಮನಿಗೆ ಹೋಗೋಣ.
ಫ್ರೆಂಡ್ಸ್, ಅಂತೂ ಇಂತೂ ಬಂದಿದ್ದು ವೇಸ್ಟ್ ಆಗಿಲ್ಲ. ಏನೋ ಒಂದು ರಸ್ತೆ ಒಳಗೆ ಸಿಕ್ತ, ಒಂದು ಐತಿ ಇಲ್ಲಿ ನೀರು ಸಿಕ್ತು. ಒಟ್ಟು ವಾಟರ್ ಫಾಲ್ಸ್ ಅಂತೇಳಿ ಬಂದಿದ್ವಿ, ವಾಟರ್ ಫಾಲ್ಸ್ ಸಿಗ್ಲಿಲ್ಲ. ವಾಟರ್ ಇದರ ಸಿಕ್ಕೈತಿ, ನದಿ ಕೆರಿ ಕೆರಿ ಟೈಪ್ ಐತಿ.
ವಾಟರ್ ಕಿರಿ.
ಬರ್ರಿ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಇಲ್ಲಿ ಸ್ಕೂಲಿಂದ ಹುಡುಗರು ಬಂದಾರ trip ಪಿಗೆ ಅಂತ ಹೇಳಿ. ಮಸ್ತ್ ಆಟ ಆಡತ್ತಾರ ಹುಡುಗರು.
ಮತ್ ಹೊಳ್ಳಿ ವಾಪಸ್ ನಮ್ಮ ಗಾಡಿ ಕಡೆ ಹೊಂಟೀವಿ. ಎದಕ್ಕಂತಂದ್ರ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಅಲ್ಲೇ ಬಿಟ್ಟು ಬಂದೀವಿ. ಈಗ ಹೋಗಿ ಬಟ್ಟೆ ಗಿಟ್ಟೆ ತೊಗೊಂಬಂದ ಈಜಾಡೋದ.
ಜಾಗ ಮಾಡಿ, ಶಿಸ್ತು ಜಾಗ ಮಾಡಿ ಲೊಕೇಶನ್ ಹಾಕ್ಬಿಡುದು ನಮ್ ಧಾರವಾಡಕ್ಕೆ.
ಪದ್ದಶಿ ಜಳಕ ಮಾಡಿ ಧಾರವಾಡ ಹೋಗ್ಬಿಡೋದು. ಆಗ್ಲೇ ಮೋಯೆ ಮೋಯೆ ಹಂಗಾತ.
ಆಗೈತಿ, ಏನ್ ಮಾಡಕ್ ಬರ್ಲ. ಇನ್ನ ಅರ್ಬಿ ತಗೊಂಡು ಹೋಗಿ ಜಾಕ ಮಾಡಿ ಶಿಸ್ತ ಸುಸ್ತಾಗಿರ್ತೇವಿ.
ಹ್ಮ್
ಮನಿಗೆ ಹೋಗಿ ಮಕ್ಕೊಂಡ್ಬಿಡುತ್ತಪ್ಪ.
ಹಾ, ಅಷ್ಟ ಏನಿಲ್ಲ.
ಮುಗೀತು ಮುಗೀತು. ಇಲ್ಲಿ ಹುಡುಗರು ನೋಡಿಲ್ಲಿ.
ಇಲ್ಲಿ ನೋಡ್ರಿ, ಇಲ್ಲಿ ಹುಡುಗರು ಎಲ್ಲಾರು ಆಟ ಆಡಕ್ ಬಂದಾರ ನೀರಿಗೆ. ನೋಡ್ರಿ ಇಲ್ಲಿ ಗಾಡಿ ಕಡೆ ಬಂದೀವಿ.
ಚಾವಿ ಕೊಡ್ರಿ ಮಾಲಕ್ರೆ.
ತಗೋ ತಕೋ ತಗೋ, ಗಬ ಗಬ ತಕೋ. ನಾನು ಇದು ಬ್ಯಾಗ್ ತಗೊಂತೀನಿ. ಟಾವಲ್ ತಗೋದ.
ಇದಾದನ್ ತಡಿ ಅಣ್ಣ. ಇಷ್ಟೆಲ್ಲ ಮತ್ತೇನಿಲ್ಲ,
ಮತ್ತೇನಿಲ್ಲ.
ತಂದೇನು ಇಲ್ಲ, ಮತ್ತೇನು.
ರೈಟ್. ಏ ಬಡಸ್ ಕಿಸ್ಕೊಂತೀವಪ್ಪ.
ಬಿತ್ರಿ ತಪ್ಪೇತದೇನು.
ಪಟಾಪಟ್ ನಡಿ ಹೋಗೋಣಲ್ಲೇ. ಜಳಕ ಮಾಡಕ್ ಮತ್ತೆ ಟೈಮ್ ಆಕೈತಿ. ಇಲ್ಲೇ ರಾತ್ರಿ ಮಾಡ್ತೀಯನ?
ಏನಾತು? ಯಾನ ಮುನಿ ಅದಾವ ನೋಡ್ರಿಪ್ಪ ಕಲ್ಲ, ದೊಡ್ಡ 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 ಕಲ್ಲ ಅದಾವ. ಬಿದ್ವಿ ಚಿತಲ್ ಪತಲ.
ಸಿಕ್ ಪದ್ದಸಿರಿ ಜಳಕ ಮಾಡಿ ಸಿದ್ಧ ಊರಿಗೆ ಹೋಗೋದೀಗ.
ಅಂತೂ ಇಂತೂ ನೀರ್ ಸಿಕ್ಕೈತಿ, ಚಂದ ಐತಿ, ಅಂದ ಐತಿ, ಸೊಂಟ ಇನ್ನ ಸಣ್ಣದೈತಿ. ನೋಡ್ರಿ ಇಲ್ಲಿ ಐತಿ ನೀರು, ಬಾಳ ಇಲ್ಲ ಅಷ್ಟೊಂದ, ಏನ್ ಬೇಜಾರಾಗಂಗಿಲ್ಲ.
ಅದ್ರಾಗ
ಇಷ್ಟು ದೂರ ಬಂದೀವ ಅಂತ ಹೇಳಿ ಏನು ಮಾಡಕ್ ಬರಂಗಿಲ್ಲ, ಮಾಡಕ್ ಈಜಾಡ್ಬೇಕೀಗ.
ಅದ್ರಾಗ ಈಶಾಡುದು ನೋಡ್ರಿ.
ಹಾ.
ಇಲ್ಲಿ ನೀರ್ ಎಷ್ಟ್ ಚಂದ ಐತಿ, ಪ್ಲೇಸ್ ಎಷ್ಟ್ ಚಲೋ ಐತಿ. ನೋಡ್ರಿ, ಕಲ್ಲು ಕಲ್ಲು ಕಲ್ಲು, ಎಲ್ಲಾ ಕಡೆ ಕಲ್ಲ ಕಲ್ಲ ಕಲ್ಲ. ಅಲ್ಲಿ ಹುಂಚಿಕಪ್ಪ ಐತಿ ನೋಡಲ್ಲಿ, ದೊಡ್ಡ ದೊಡ್ಡ
ಓ, ಯಾವ್ದು
ಹುಂಚಿಕಪ್ಪ ಅದಾವ ನೋಡ್ರಿ ಅಲ್ಲಿ ಹುಂಚಿಕಾಯಿ.
ಹರ್ಕೊಳ್ಳೋಣ.
ಅರ್ಬಿ ಅರ್ಬಿ
ನಾವ್ ಬಂದಾಗ ಹಿಂಗ ಯಾವತ್ತು ಆಗಿಲ್ರಿ. ಅರಿಷ್ಟ ಅಡಿಸಿ ಮಗನ್ ಕರ್ಕೊಂಬಂದ್ ನೋಡ್ರಿ, ಹಿಂಗ ಆಗೈತ್ ನೋಡ್ರಿ ನಮ್ ಕೂಡಿ ಇವತ್ತ.
ಹಾ, ಅರಿಷ್ಟ ಅದ ನೋಡ್ರಿ.
ಇವ ಹೊಟ್ಟಿಗೆ ಅನ್ನ ತಿನ್ನುದಿಲ್ರಿ, ಇವ ಬ್ಯಾರೆ ತಿಂತಾನ ಬಾಡ್ಯಾನ ಮಗ ಇವ.
ಲೇ ಏ ಏ ಬಾಡ್ಯಾನ ಮಕ್ಕಳ್ರ ಒಯ್ದಂದ ನಾ ಹಂಗ ಹೇಳಿಲ್ಲ.
ಯಾ ಮಾಸಿ ಒಳಗ್ ಹುಟ್ಟಿಲ್ಲ ಬಾಡ್ಯಾನಿಕೆ ನೀ? ಹಾ,
ನಂದ ತಪ್ಪೈತಿ ತಗೋಪ, ನಂದ ತಪ್ಪೈತಿ, ನಂದ ತಪ್ಪೈತಿ.
ಯಾರಿಲ್ಲ ಅಂದ್ರ ಮಬ್ಬ ಅಡಿಸಿ ಮಗನ.
ಏ
ಏ ಯಾಕ? ಇಲ್ಲಿ ಕ್ಯಾಮ್ರಾ ಐತಿ.
ಎಲ್ಲಾರು ಹೊಂಟಾರ ನೋಡ್ರಿ. ಓಯ್ ಓಯ್, ಎಲ್ಲಿ ಹೊಂಟ್ರಿ ಇಲ್ಲಿ? ಓಯ್, ಏನಾತ? ಏ ನೀರ್ ನಮ್ ಕಡೆ ಬಂತದ, ಬಂದ ಬಿಡ್ತ. ಕಾಡ ಮನುಷ್ಯರ್ಗೆ. ಏ ಅಮ್ ಜೊತೆ ನೀವು ಹೆಂಗ್ ಕಾಡತ್ತೀರ ಸೇಮ್.
ಬಂದ್ ತಡಿ.
ಯಾ ಹಂಗ ಒಂದ ಸತ ಅನ್ನೋರಿ ಯಾನ.
ಕಲ್ಲ ಜಿಂಗಾಲಲ್ಲ ಹೂ ಹ, ಹೂ, ಹ. ಜಿಂಗಾಲಲ್ಲ ಜಿಂಗಾಲಲ್ಲ ಹೂ, ಹ, ಹೂ, ಹ.
ನಮ್ದು
ನೋಡ್ರಿ, ನೀರಾಗ ಈಸಾಡಿದ್ವಿ, ಗಿಚ್ಚ ಗಿಲಿ ಗಿಲಿ
ಸೀನ್ ಬರೋಬ್ಬರಿ ಬಂದಿಲ್ಲ.
ಫುಲ್ ಗೆಚ್ಚ.
ಬರಬ್ಬರಿ ಆಗೈತ್ ನೋಡ್ರಿ ಹಂಗ.
ನೋಡ್ರಿ ಇಲ್ಲಿ ನಮ್ ಟಮ್ಳು. ಹಾಕೋ.
ಏನು?
ಯಾಕೊಡ್ದಿ?
ಚಲ್ಲ ಮಾಡಾಕ.
ಬಾರೋ ಹೋಗೋಣ.
ಇಲ್ಲ, ತಂಡಿ ಭಾಳ ಹತ್ತಾತಿತ್ತು ಮಲಕ. ನೀನ ಹೋಗಿ ಈಜಾಡ್ ಹೋಗ್.
ಇರ್ಲಿ ಬಾ, ಏನಾಗಲ್ಲ.
ಚಸ್ಮಾ ಬಿಟ್ಟು ಹೋಗಿ ಕಳ್ಕೊಂಡಿ ಮತ್ ಚಸ್ಮಾ ನೀ.
ಏ ಚಶ್ಮಾ ಬೇಕಪ್ಪ.
ಹೋಗ್ ಹೋಗ್.
ಚಶ್ಮಾ ಇರ್ಲಿಲ್ಲ ಅಂದ್ರ ಅವ್ರ ಇಲ್ಲ.
ಹೋಗ್ ಬ್ಯಾಟ್ರಿ ಹೋಗ್.
ಏ ಯಾಕೋ?
ಫಾಲ್ಸಿಗೆ ಬಂದಿದ್ವಿ ಈಜಾಡ್ಬೇಕಂತೇಳಿ, ಈಜಾಡಾಕ ಏನಾಗಲಿಲ್ಲ. ಟಕಳು ಮಾಡಿಸ್ಕೊಂಡಿದ್ದ ತಲಿ ಮಾತ್ರ ನುಸಾಕತೈತಿ ಫುಲ್. ನಿದ್ದೆ ಅಂದ್ರು ಚಡ್ಡಿ ಅಂದಂಗ ಬಂದ್ರಂಗ. ಊಟ ಮಾಡು ಬರ್ರಿ.
ಶಾಲಿ ಹುಡುಗರು trip ಗೆ ಬಂದಾರ. trip ನಾಗ ನಮಗೂ ಟೀಚರ್ ಸರ್ಗಳು ಊಟ ಮಾಡ್ಬರ್ರಿ ಅಂತೇಳಿ ಕರೆದ್ರಿ. ನಾವು ಊಟ ಮಾಡತ್ತೀವಿ. ಭಾಳ ಫೋರ್ಸ್ ಮಾಡಿದ್ರೆ ಟೀಚರ್ಸ್. ನೋಡ್ರಿ, ಹುಡುಗರು ಎಲ್ಲಾರು ಊಟ ಮಾಡತ್ತಾರ ನೋಡ್ರಿ ಕುಂತ. ಏನ್ ಮಾಡತ್ತೀರಿ?
ಆಯ್ತು.
ಮಸ್ತ್ ಊಟ ಅಂದ್ರೆ ಮಸ್ತ್ ಐತ್ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಬೆಳಗಾವಿಯಲ್ಲಿ ಖಾನಾಪುರ್ ಕಡೆ ಪ್ರೈಮರಿ ಸ್ಕೂಲ್ ಹಿಂಗೆ ಸ್ಕೂಲ್ ಪ್ರವಾಸ ಬಂದಿದ್ದ ಟೀಚರ್ ಸರ್ಗಳು ಎಲ್ಲರೂ ಪ್ರವಾಸಕ್ಕೆ ಬಂದಾರಿ. ಸಣ್ಣ ವಯಸ್ಸಿನಾಗ ನೋಡ್ರಿ ಹೆಂಗೈತಿ ಮಜಾ ಪ್ರವಾಸಕ್ಕೆ ಬಂದಿದ್ದು ಹುಡುಗರೆಲ್ಲರೂ. ನಮಗೂ ಹಂಗ ಊಟ ಮಾಡಿಸಿದ್ರ ಟೀಚರ್ ಸರ್ ಕೂಡಿ ನೋಡ್ರಿ.
ಊಟ ಆತ.
ಹಾ.
ಭಾಳ ಧನ್ಯವಾದಗಳು ಅವ್ರಿಗೆ ಹೇಳ್ಬೇಕಂತ.
ಹಾ.
Thank you so much.
ಹಾ. ಹೇಳ ಹೇಳ ಹೇಳ.
ನೋಡ್ರಿ, ನಾವ್ ಬೆಳಗಾವಿಗೆ ಬಂದಿದ್ವಿ. ನಮ್ಗ ಟೀಚರ್ ಊಟ ಮಾಡ್ಸಿದ್ರ ನಮ್ಗ್ ಬಾಳ ಖುಷಿ ಆತ. Thanks ರೀ ಟೀಚರ್.
ಹಾ, ನಮ್ಮ ಹುಬ್ಳಿ ಸೈಡ್, ಹುಬ್ಳಿ ಸೈಡ್ ಅಂದ ಅವ್ರು.
ಹುಬ್ಳಿ ಸೈಡ್ ದವ್ರ ಮೇಡಮ್.
ಹಾ. ಸರ್ ನೋಡ್ರಿ ಸರ್.
ಬಾಳ ಖುಷಿ ಆತ್ರಿ ನಮಗ. ಸರ್ ಆರಾಮದಿರಲ್ರಿ? ಬಾಳ ಖುಷಿ ಆತ್ರಿಪ್ಪ.
ಊಟ ಎಲ್ಲ ಇವರ ನೀಡಿದ್ರ ನಮಗ.
ಊಟ ಮಸ್ತ್ ಚಲೋ ಐತ್ರಿ, ಅಡಿಗೆ ಮಸ್ತ್ ಐತ್ರಿ.
ಹಾ.
Thank you.
ಹುಡುಗರ್ನ ಎಲ್ಲಾರು.
ಸಂಜಾ.
ಎಲ್ಲಾರು ನೋಡ್ರಿ ಇಲ್ಲಿ.
ಶಾಲಿ ಹೆಸರೇನಪ್ಪಿ?
ಪ್ರವಾಸಕ್ಕೆ ಬಂದಿರಿ?
MLPS Otoli.
ಹಾ.
MLPS Otoli.
ಯಾವ ಊರು ಪಿ?
Otoli.
ಹಾ.
Lower primary school Otoli.
ಆ.
Lower primary school Otoli.
ಹಾ ಹಾ ಹಾ.
Otoli. Otoli.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಊಟ ಗೀಟ ಆತ. ಟೀಚರ್ಸ್ ಎಲ್ಲಾರು ನಮಗೆ ಊಟ ಮಾಡಿಸಿದ್ರ ನೋಡ್ರಿ. ನಾವೆಲ್ಲ ರೆಡಿಯಾಗಿ ಹೊಂಟೀವಿ ಈಗ ಗಾಡಿ ತಗೊಂಡ. ಬರ್ರಿ, ಭಾಳ ಖುಷಿ ಆಯ್ತು ನಮಗೆ ಸಣ್ಣ ಹುಡುಗರು ಕೂಡಿ ಊಟ ಮಾಡಿದ್ದ. ನೋಡ್ರಿ, ಏನಾತ? ಯಪ್ಪಾ, ಏನೋ ಐತಿ ಇಲ್ಲಿ, ತಡಿ. ಇದು ಎಲ್ಲಿಂದ ಬಿದ್ದೈತ್ಲಿ? ಅದು ಹಾರಿ ಬಂದು ಬಿದ್ದಿರ್ಬೇಕು. ಬರ್ರಿ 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 ಬರ್ರಿ.
ಹೋಗು ನಡ್ರಿ.
ಹಾ.
ಹೋಗುಣ ಅದಕ್ಕ.
<laughs>